ಎಲ್ಲ ಪ್ರೀತಿಯ ಸಹೃದಯರಿಗೆ ನಮಸ್ಕಾರಗಳು. ಇವತ್ತು ನಾವು 9ನೇ ತರಗತಿ ಭಾಗ 1ರಲ್ಲಿರುವ ಚಕ್ರಗ್ರಹಣ ಎಂಬ ಪದ್ಯ ಭಾಗವನ್ನು ಅರ್ಥೈಸಿಕೊಳ್ಳೋಣ. ದೇವಿದಾಸ ವಿರಚಿತ ಚಕ್ರಗ್ರಹಣ, ರಾಗ ಸೌರಾಷ್ಟ್ರ ತ್ರಿವುಡೆ, ತಾಳ. ಅರಸ ಕೇಳಿ ತೆರದೊಳಿರೆ ಕಲಿನರನು ಮೂರನೇ ದಿನದಿ ಗಂಗಾ ತರಳಗೆದಿರಾಗುತ್ತ ಶರಯುಗ ಧರಿಸುತ್ತೆಂದ. ನೋಡಿ, ಈ ಮಾತುಗಳನ್ನು ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಅರಸ ಕೇಳಿ ತೆರೆದೊಳಿರೆ ಅಂದರೆ ಮಹಾಭಾರತ ಯುದ್ಧದ ದಿನ ಮಧ್ಯಭಾಗದಲ್ಲಿ ನಿಲ್ಲಿಸಿದಂತಹ ರಥವನ್ನು ನಿಲ್ಲಿಸಿದಂತಹ ಕೃಷ್ಣ, ಅರ್ಜುನ ಕೇಳು, ಯುದ್ಧ ಈ ಥರದಲ್ಲಿ ಸಾಗ್ತಾ ಇರಬೇಕಾದಾಗ ನೀನಿವತ್ತು ಮೂರನೇ ದಿನದಲ್ಲಿ ಕಲಿ ನರನಾಗಿರುವಂತಹ ಹೆಚ್ಚು ಶಕ್ತಿಶಾಲಿ ವ್ಯಕ್ತಿಯಾಗಿರುವಂತಹ ಗಂಗಾ ಅಂದರೆ ಭೀಷ್ಮ ಎದುರಾಗ್ತಾ ಇದ್ದಾನೆ, ನಿನಗೆ ಎದುರಾಗ್ತಾ ಇದ್ದಾನೆ ಎನ್ನುವಂತಹ ಮಾತನ್ನು ಹೇಳ್ತಾನೆ. ತರುಳಗೆದುರಾಗುತ್ತಾ ಅಂದರೆ ಹುಡುಗ ನಿನಗೆ ಎದುರಾಗ್ತಾ ಇದ್ದಾನೆ ಎನ್ನುವಂಥ ಮಾತನ್ನು ಹೇಳ್ತಾನೆ. ಶರಯುಗ ಧರಿಸುತ್ತೆಂದ, ಶರಯುಗವನ್ನು ಧರಿಸುತ್ತಾ ಇರುವಂತಹ, ಶರಗಳು ಅಂದರೆ ಬಾಣಗಳು, ಬಾಣಗಳನ್ನು ಧರಿಸ್ತಾ ಇರುವಂತಹ ಅರ್ಜುನ ಈಗ ಮಾತನ್ನು ಪ್ರಾರಂಭಿಸ್ತಾನೆ. ಅರಿಯ ಕೇಳಿ ತೆರದಿ ನಮ್ಮಯ ಹಿರಿಯರಳು ಸಂಗ್ರಾಮ ದೊರಕಿತು. ಹರಿಯೇ ಶ್ರೀಕೃಷ್ಣನೇ ಕೇಳು, ಈ ದಿನ ನಮ್ಮ ಹಿರಿಯರೊಳಗೆ ಯುದ್ಧ ದೊರಕಿತ, ಸಂಗ್ರಾಮ ದೊರಕಿತ. ಸರಳಿನಿಂದೊಂದಿಸುವೆ, ಅವರಿಗೆ ನಾನು ನನ್ನ ಬಾಣಗಳಿಂದ ವಂದಿಸುವೆ. ಸರಳು ಅಂತಂದರೆ ಬಾಣ. ವೀರ್ಯವ ಪರಿಕಿಸೆನುತ, ನನ್ನ ಪರಾಕ್ರಮವನ್ನು, ವೀರ್ಯ ಅಂತಂದರೆ ಇಲ್ಲಿ ಪರಾಕ್ರಮ, ಆ ಪರಾಕ್ರಮ ಪೌರುಷ ಅಥವಾ ಶಕ್ತಿ, ಅಂತಹ ಶಕ್ತಿಯನ್ನು ಪರಿಕಿಸುತ್ತೇನೆ ಅಂದರೆ ಪರೀಕ್ಷಿಸುತ್ತೇನೆ ಎನ್ನುತ್ತಾ, ಎನ್ನುತ್ತ ಗಾಂಡೀವದಲ್ಲಿ, ಎನ್ನುತ್ತಾ ಗಾಂಡೀವದಲ್ಲಿ, ಗಾಂಡೀವ ಅಂತಂದರೆ ಬಿಲ್ಲು, ಬಾಣ, ಆ ಬಾಣವನ್ನು ಅಂದರೆ ಬಿಲ್ಲನ್ನು ಹಿಡಿದು ಪಾರ್ಥನೂ ಶರವ ಸಂಧಾನಿಸುತ್ತ, ಪಾರ್ಥ ಶರಗಳನ್ನು ತೆಗೆದು ಅವುಗಳನ್ನು ನೋಡಿ ಹಿರಿಯರ ಚರಣ ವಂದನೆ ಎನ್ನುತ್ತ, ಹಿರಿಯರಿಗೆ ಚರಣ ವಂದನೆ, ಚರಣ ಅಂತಂದರೆ ಪಾದ, ಆ ಪಾದ ವಂದನೆ ಎನ್ನುತ್ತಾ ಬಿಡಲ ಶರಗಳೆರಡು, ನೋಡಿ, ಆ ಬಿಡ್ತಾನಂತೆ. ಆ ಬಿಟ್ಟಂತಹ ಎರಡು ಶರಗಳು, ಎರಡು ಬಾಣಗಳು ಬಂದು ಭೀಷ್ಮನ ಚರಣದೆಡೆಯಲಿ ವಂದನೆ ಗೈಯುತ್ತ ಬೀಳಲು, ಬಂದು ಭೀಷ್ಮಾಚಾರ್ಯರ ಚರಣಗಳಿಗೆ ವಂದನೆ ಗೈತಾ ಬಿದ್ವಂತೆ ಎರಡು ಬಾಣಗಳು. ಈ ರೀತಿ ಕೃಷ್ಣ ಮತ್ತು ಅರ್ಜುನರ ನಡುವೆ ಈ ಒಂದು ಪ್ಯಾರಗಳಲ್ಲಿ ಸಂಭಾಷಣೆ ಪ್ರಾರಂಭ ಆಗ್ತಾ ಇದೆ. ರಾಗ ಕೇದಾರಗೌಳ ಜಂಪೆ ತಾಳ. ಕಂಡು ಗಂಗಾ ಜಾತನು ಅರುಷವನುಗೊಂಡು ಶರವೆಸೆಯೇ ನರನು ತಂಡ ತಂಡದ ಶರದಲ್ಲಿ ಖಂಡಿಸುತ್ತ ಲಂದು ಸಿರ್ದನು ನಗುತ್ತಲೇ. ನೋಡಿ, ಇದನ್ನು ಕಂಡಂತಹ ಗಂಗಾಜಾತ, ಗಂಗಾಜಾತ ಅಂದರೆ ಭೀಷ್ಮ, ಹರುಷವನಗೊಂಡು ಒಂದ್ಸತಿ ಹರುಷವನ್ನಗೊಳ್ತಾನೆ. ಯಾಕೆಂದರೆ ಅರ್ಜುನ ಬಿಟ್ಟಂತಹ ಬಾಣಗಳು ಬಂದು ಚರಣಗಳ ಕೆಳಗೆ ಬೀಳ್ತಾವಲ್ಲ, ಹಾಗಾಗಿ ಹರುಷಗೊಳ್ತಾನೆ. ಹರುಷಗೊಂಡು ಶರವೆಸೆಯೇ ನರನು, ಯುದ್ಧದ ಸನ್ನಿವೇಶದಲ್ಲಿ ಬಾಣಗಳನ್ನು ಬಿಡ್ತಾ ಇರತಕ್ಕಂತಹ ಅರ್ಜುನನು ತಂಡ ತಂಡದಿ ಶರದಲ್ಲಿ ಖಂಡಿಸುತ್ತಾ, ನೋಡಿ ಅವನ್ನೆಲ್ಲ ನಾನು ತಂಡ ತಂಡದಲ್ಲಿ ಖಂಡಿಸ್ತೀನಿ ಅಂಥೇಳಿ ಎಂದು ಉಸಿದಿರ್ದ ನಗುತ್ತಲಿ ಎಂದು ಹೇಳ್ತಾ ಉಸಿರ್ದನು ಅಂದರೆ ಹೇಳ್ತಾನೆ, ಹೇಳ್ತಾ ಹೇಳ್ತಾ ನಗ್ತಾನೆ. ಭೀಷ್ಮನಿಗೆ ಒಂದು ಕಡೆ ಆಶ್ಚರ್ಯವೂ ಆಗುತ್ತೆ, ಒಂದು ಕಡೆ ಖುಷಿಯೂ ಆಗುತ್ತೆ, ಒಂದು ಕಡೆ ಆಶ್ಚರ್ಯ, ಎರಡೂ ಕೂಡ ಆಗ್ತಾ ನಗ್ತಾ ಹೇಳ್ತಾನೆ. ಉಳಿದ ಭಾಗವನ್ನು ನಾವು ಮುಂದಿನ ಭಾಗದಲ್ಲಿ ನೋಡ್ತಾ ಹೋಗೋಣ. ಇಷ್ಟು ಈ ಅರ್ಥವನ್ನು ತಿಳ್ಕೊಂಡಾಯಿತು.